ಇಲ್ಲಿ ಎಷ್ಟು ಮಂದಿ ಇದ್ದೀರಿ ಒಟ್ಟರು ನನಗೆ ಗೊತ್ತಿದ್ದೀರಿ, ಹೆಸರು ಗೊತ್ತಿಲ್ಲ. ಅವ್ರದ್ದು ಹೇಳ್ಯಾರ ನಮ್ಮದು ಬಿಟ್ಟಾರ ಅಂತ ಹಿಂಗೆ ಯಾರು ತಿಳಿಯದೆ ಇವತ್ತಿನ ಅನುಭವ ಮಂಟಪದಲ್ಲಿ ಪಾಲ್ಗೊಂಡಂಥ ಸಮಸ್ತ ಅವರಿವರೆನ್ನದೇ ನನ್ನ ಜೊತೆ ತದ್ದೆವಡಿಯವರು ಕೂಡ ಬಂದಿದ್ದಾರೆ, ಅವರಿಗೆ ನಮಿಸಿ ತಮ್ಮೆಲ್ಲರ ಅಂತರಂಗಕ್ಕೆ ಸಾಕ್ಷಿಯಾಗಿ ಬೆಳಗುವ ಆ ಪರಶಿವನಿಗೆ ನಮಿಸಿ ಕಾರ್ಯಕ್ರಮದಲ್ಲಿ ಪ್ರವೇಶ ಮಾಡುತ್ತೇನೆ. ಶಿವಸ್ವರೂಪಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ. ಶ್ರವಣದಿಂದ ನೀವು ದುಃಖದಿಂದ ಪಾರ ಆಗ್ರಿ ಅತ್ತಿವತ್ತು ವಿಷಯ. ಈ ವಿಷಯವನ್ನು ಕುರಿತು ಎಲ್ಲರೂ ಭಾಳ ಚಲೋ ಮಾತಾಡ್ರು. ಉಳ್ಳಕ್ಕೆ ಕಮ್ಮಿ ಯಾರ ಮನ್ಯಾಗಿಲ್ಲ, ರೊಕ್ಕ ಕಮ್ಮಿ ಯಾರ ಮನ್ಯಾಗಿಲ್ಲ, ಬಂಗಾರ ಕಮ್ಮಿ ಯಾರ ಮನ್ಯಾಗಿಲ್ಲ, ಅಧಿಕಾರ ಕಮ್ಮಿ ಯಾರ ಮನ್ಯಾಗಿಲ್ಲ. ಕಮ್ಮಿ ಏನು ಬಿದ್ದದ್ರಿ ಅಂದ್ರೆ ಎಲ್ಲರಿಗೆ ಟೈಮ್ ಕಮ್ಮಿ ಬಿದ್ದದ. ಅದ್ರದ್ದು ಒಂದೇ ಕೊರತೆ. ನಾ ಸುಮ್ಮ ಹುಡುಗಟಿಗೆ ಎತ್ತೀನಿ. ಶ್ರವಣ ಅಂದ್ರೇನು? ಕೇಳೋದು, ಹೌದಿಲ್ಲ? ಏನು ಕೇಳೋದು? ಶ್ರವಣ ಅಂದ್ರೆ ಕೇಳೋದು. ಏನು ಕೇಳೋದು? ಎಂದು ಹುಟ್ಟಿವಿ ಅಂದಿನ ಹಿಡಿದು ಇಲ್ಲಿ ತನಕ ಕೇಳಿವಿ, ಕೇಳಿ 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 ದುಃಖ ಬಂದದ. ಅನುಭವ ಮಾಡ್ರೆ? ಕೇಳಿ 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 ದುಃಖ ಬಂದದ. ಇದಕ್ಕೆ ಉತ್ತರ ಏನು ಅಂದ್ರೆ ಕೇಳಿ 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 ದುಃಖ ಹೋಗ್ತಾವ. ಮ ಕೇಳಿರೇನು ದುಃಖ ಬತ್ತಾಕ? ಶ್ರವಣ ಅಂದ್ರೆ ಕೇಳೋದು. ಮ ಕೇಳಿಲ್ಲೇನು? ಕೇಳಿರಲ್ಲ. ಮತ್ತೆ ಈಕೆ ನಮ್ಮವ್ವ, ಇವ ನಮ್ಮಪ್ಪ, ಈಕೆ ಗೊತ್ತಾಗಿದೆ, ಈಕೆ ನನ್ನ ಹೆಂಡತಿ, ಇವ ನನ್ನ ಗಂಡ, ಇವೆಲ್ಲ ಕೇಳಿಲ್ಲ. ಮ ಕೇಳಿರಲ್ಲ, ಆಯ್ತಲ್ಲ ದುಃಖ. ಏನು ಕೇಳಬೇಕು ಅದು ಕೇಳಿಲ್ಲ. ಯಾವಾಗ ಸುಳ್ಳು ಇದ್ದಿದ್ದು ಕೇಳಿರಲ್ಲ. ಇವೆಲ್ಲ ಸುಳ್ಳ ಇವು. ನೀವು ಅನ್ಬೋದು ಹಂಗೆ ಹಂಗೆ ಸುಳ್ಳು ಮುತ್ತೆ, ಒಂದು ಲಗ್ನ ಅಲ್ಲಕ್ಕೆ ಹತ್ತು ಲಕ್ಷ ಖರ್ಚಾಗ್ಯದ ಗಂಡ ಸುಳ್ಳು ಅಂದ್ರೆ ಅಲ್ಲ ಬರ್ತದ. ಸುಳ್ಳತ್ತು ಒಳಗೆ ತಿಳ್ಕೋ ಅನ್ನೋದು ಬಿಡಬೇಡ. ಆಗಲೇ ಅವರು ಹೇಳಿದ್ರಲ್ಲ, ಕೆಸನೀರು ರೊಟ್ಟಿ ಮಾಡು ಉಣಬೇಡ, ಕಲ್ಲಿನ ಗಾಡಿ ಮಾಡು ಒಳಗೆ ಕುಂದ್ರಬೇಡ. ಸೋಮ ಗಂಡ ಆಗೋದು, ಸೋಮ ಹೆಣ್ತಿ ಆಗೋದು, ಸೋಮ ಮಕ್ಕಳಾಗೋದು, ಎಲ್ಲ ಒಲ್ಲದ ಬತ್ತ ತಿಳ್ಕೊರಿ. ಸಣ್ಣ ಹುಡುಗರು ನೋಡಿ ನೀವು ಆಟ ಕೂಟ ಡಂಗ್ರು ಹೋತಾವ, ಕಾಲು ಸೇರಿಸಿ ಮಣ್ಣಿನ ಮನೆ ಮಾಡ್ತಾವ, ಮನೆ ಕೆಡಿ ಹೋತಾವ. ನಮ್ಮದು ಹಂಗೆ. ಹೆಣ್ತಿ ಯಾವಾಗ ಪಾಡ, ಗಂಡ ಯಾವಾಗ ಪಾಡ, ಮಕ್ಕಳು ಯಾವಾಗ ಪಾಡ? ಗಂಡನ ಲಾಭ ಮನೆಗೆ ಬರ್ತಿತ್ತಂದ್ರೆ ಹೆಣ್ತಿ ಅತ್ತಾಳ, ನನ್ನ ಅಕ್ಕಲು ಕೊಟ್ಟ ರಾಜ್ಯ ಅತ್ತಾಳ. ಲಾಭ ಬರ್ಬೇಕ್ರಿ, ಲಾಭ ಬರ್ಬೇಕು. ಒಂದೇ ದಿನ ಲಾಭ ಕಮ್ಮಿ ಆಯ್ತು ಅಂದ್ರೆ ಚಾಲೂ ಮಾಡ್ತಾಳ ನೋಡು. ನಾ ತಿದ್ದೀನಿ, ಮತ್ತೆ ಯಾರ್ಯಾರು ಯಾವ್ದ್ರ ಇದು ಕಂಪು ಹರಿದು ಕಳುತಿಳತ್ತು. ಎಲ್ಲ ಲಾಭಿನ ಕಂಪನಿ ಇದು. ಮಕ್ಕಳು ಯಾವ ಪಾಡ, ಅವು ಸಾಲಿ ಕಲಿಬೇಕು, ರ್ಯಾಂಕ್ ಬರಬೇಕು, ನೌಕರಿ ಬರಬೇಕು, ದುಚ್ಚಟ ಇರಬಾರ್ದು. ನನ್ನ ಮಗ, ನನ್ನ ಮಗ, ನನ್ನ ಮಗ, ನನ್ನ ಮಗ, ನನ್ನ ಮಗ. ಒಂದು ಎಕರೆಗೆ ನೂರು ಎಕರೆ ಆಗ್ಬೇಕು, ಒಂದು ಅಂಕಣಕ್ಕೆ ನೂರು ಅಂಕಣ ಆಗ್ಬೇಕು, ಸಾವಿರಕ್ಕೆ ಲಕ್ಷ ಆಗ್ಬೇಕು, ಲಕ್ಷಕ್ಕೆ ಕೋಟಿ ಆಗ್ಬೇಕು, ಮನೆ ಮುಂದೆ ಗಾಡಿ ಇರಬೇಕು, ಘೋಡ ಇರಬೇಕು, ಮಾಡೇ ಇರಬೇಕು. ಅವಾಗ ನನ್ನ ಮಗ ತಾವ್ ಕೆಟ್ಟದ್ದು ದಾರದ ಬಾಟ್ಲಿ ತೊಗೊಂಬಂದ್ರ ಅತ್ತಿರಿ, ಏನತ್ತೀರಿ? ಸೊಮ್ಮ ಹೆಸರಿಗೆ ಮಕ್ಕಳ ಯವ್ವ ಇವು ಇಕ್ಕಳವತ್ತ. ಇದು ಎಲ್ಲಿತನ ಪಾಡ ಅಂದ್ರೆ ನಮಗೆ ಲಾಭ ಬರ್ತಿತ್ತಂದ್ರೆ ಪಾಡ. ಲಾಭೋ ಲಾಭ, ಪ್ರಪಂಚದ ಎಂದೆಂದು ಲಾಭ ಯಾರಿಗೆ ಸಿಕ್ಕಿಲ್ಲ, ಸಿಗುದು ಇಲ್ಲ. ಸಿಕ್ಕಿಲ್ಲಪ್ಪ, ಸಿಕ್ಕವ್ರಂಗೆ ಕಂಡದ. ಇಲ್ಲೆಲ್ಲ ರಗಡ ದೊಡ್ಡ ಸಾಹುಕಾರ ಇದ್ದೀರಿ, ಶ್ರೀಮಂತರು ಇದ್ದೀರಿ, ಒಬ್ಬರೇ ನನ್ನ ಹಿಡ್ಕೊಂಡು ತಣ್ಣಗೆ ಇದ್ದೀರಿ ಇದ್ದೀರಿ ಇದ್ದೀರಿ. ಇಲ್ಲಿ ಒಂದು ಅರ್ಧ ತಾಸು ಇದ್ದೀವಲ್ಲ, ಈಗ ಹನ್ನೆರಡು ಗಂಟೆಗೆ ಚಾಲೂ ಆಗಿದೆ ಕಾರ್ಯಕ್ರಮ, ಇನ್ನೊಂದು ತಾಸು ಎರಡು ತಾಸು ನಡೀತದ. ಎರಡು ಮೂರು ತಾಸು ಇಲ್ಲಿ ಎಷ್ಟು ತಣ್ಣಗೆ ಇದ್ದೀರಿ, ಅಷ್ಟು ತಣ್ಣಗೆ ಒಬ್ಬರೇ ಮನೆಗೆ ಇದ್ದೀರೇನು? ಇದ್ದೀರಿ? ಯಾಕ ಅಲ್ಲಿ ಬಂಗಾರ ಇಲ್ಲ, ಹೆಣತಿಲ್ಲ, ರೊಕ್ಕಿಲ್ಲ, ಮಕ್ಕಳಿಲ್ಲ, ಮಾಡೇ ಇಲ್ಲ, ಅಲ್ಲಕ್ಕೆ ತಣ್ಣಗಿಲ್ಲ. ಇಲ್ಲೇನಾರ ಅದ ಈ ಸದ್ದ ಅಂಗಳ ಕೂತೀವಿ, ಅರ್ವಿ ಛತ್ತದ, ಎಟ್ ತಣ್ಣಗ್ರಿ? ಇಲ್ಯಾಕೆ ಇಟ್ ತಣ್ಣಗ, ಅಲ್ಯಾಕ ಅಟ್ ಸಂಕಟ. ಎಲ್ಲಿ ಪರಮಾತ್ಮಹನ, ಎಲ್ಲಿ ಆನಂದದ, ಎಲ್ಲಿ ಎಲ್ಲಿ ನಿತ್ಯ ಅದ, ಅಲ್ಲಿ ತಣ್ಣಗಿರ್ತದ ಮನುಷ್ಯ. ಮನೆ ಕಡೆ ಹೋರಿದ ಮಗನ ಜಯಮಂಗಲಂ ತಿನ್ನ ನಿನ್ನ ಪುರಾಣ ನಿನಗ, ನಮ್ಮದೇ ತೀರ್ಲಾರ್ದಟ್ಟು ಪುರಾಣ ಅದಾವ ಮತ್ತೆ ಸ್ವಾಮ ಕರ್ದಾರತ್ ಬಂದೀವಿ.
ಆದ ತಣ್ಣಗ. ಇಟ್ಟೆಲ್ಲ ಮಂದಿ ಅಭಿಪ್ರಾಯ ಏನು? ತಣ್ಣಗಿರ್ಬೇಕತ್ತ. ಇವೆಲ್ಲ ಮಾಡೋದು ಎದ್ರ ಸಲುವಾಗಿ? ತಣ್ಣಗಿರ್ಬೇಕತ್ತ. ತಣ್ಣಗಿರ್ಲಕ್ಕ ರೊಕ್ಕ ಬೇಕಾಗಿಲ್ಲ, ತಣ್ಣಗಿರ್ಲಕ್ಕ ರೂಪಾಯಿ ಬೇಕಾಗಿಲ್ಲ, ತಣ್ಣಗಿರ್ಲಕ್ಕ ಮಕ್ಕಳು ಬೇಕಾಗಿಲ್ಲ, ತಣ್ಣಗಿರ್ಲಕ್ಕ ಏನೂ ಬೇಕಾಗಿಲ್ಲ. ಮತ್ತು ತಣ್ಣಗಿರ್ಲಕ್ಕ ಏನು ಬೇಕ್ರಿ ಅಂದ್ರೆ ಏನು ಇದ್ದಿದೆ ಅದು ಅಮ್ಮ ಪಕ್ಕ ತಿಳ್ಕೊಂಡೆ ಅಂದ್ರೆ ಅವತ್ತೇ ತಣ್ಣಗಿರ್ಲಕ್ಕ ಬರ್ತಾವ. ಅವತ್ತೇ ನಾವು ಇದ್ದಿದ್ದು ಬಿಟ್ಟಿವಿ, ಎಲ್ಲರೂ ತಿಳ್ಕೊಂಡಿವಿ. ಶಾಸ್ತ್ರದಾಗ ಹೇಳಿದ್ರು ಶ್ರವಣ, ಮನನ, ನಿಧಿಧ್ಯಾಸನ, ಇವು ಮೂರು ಜ್ಞಾನಕ್ಕೆ ಸಾಧನ ಅವು. ಎಲ್ಲಿತನ ಜ್ಞಾನ ಆಗಂಗಿಲ್ಲ, ಅಲ್ಲಿತನ ಮುಕ್ತ ಆಗಂಗಿಲ್ಲ. ಜ್ಞಾನ ಒಂದು ಬಿಟ್ರೆ ಮುಕ್ತಿ ಯಾರಿಗೂ ಸಿಗಂಗಿಲ್ಲ. ಮುಕ್ತಿಗೆ ಇದು ಅತಿ ಮುಖ್ಯವಾದ ಸಾಧನ ಜ್ಞಾನದ. ಜ್ಞಾನಕ್ಕೆ ಅನಂತ ಪರಪರ ಸಾಧನಗಳವ, ಪರಂಪರಾಗತ ಥರ ಅವು ಸಾಧನಗಳವ. ಜ್ಞಾನ ಎದರದಾಗಬೇಕ್ರಿ ಅಂದ್ರೆ ಎಲ್ಲಿತನ ನೀ ಸುಳ್ಳಿದ್ದಿದ್ದು ಕೇಳಿದಲ್ಲ, ಎಲ್ಲಿತನ ಕೇಳಿದಲ್ಲ, ಅಲ್ಲಿತನ ಸಮಸ್ತ ಶಾಸ್ತ್ರಗಳ ಅಭಿಪ್ರಾಯ ಮಹಾವಾಕ್ಯಗಳೇನಾವಲ್ಲ ಅದು ಒಮ್ಮ ಜೀವನದಾಗ ಕೇಳದೆ ಅಂದ್ರೆ ಸಮಸ್ತ ಅಜ್ಞಾನ ಹೋತದ, ಅವತ್ತೇ ಪರಮಾತ್ಮನ ಪ್ರಾಪ್ತಿ ಆತ. ನೀ ಬೇಕಾದ ವರ್ಷ ಸಂಸಾರದಾಗಿರು, ಸಿಗು ಇರು, ದೇವ್ರಿಗೆ ಹುಡುಕಾಡ್ತೀನಿ ಅಂದ್ರೆ ಇದು ಸುಳ್ಳ. ನಾ ಮೇಲೆ ಮೇಲೆ ಹತ್ತೀನಿ, ದೇವರಿಗೆ ಸಂಸಾರದಾಗ ಹುಡುಕ್ಯಾಡ್ತೀನಿ ಅಂದ್ರೆ ಸಿಗೋದಿಲ್ಲೋ ಮಾರಾಯ, ಅದು ಹೋಳ ಮಾಡ್ಬೇಕು, ಹೋಳ. ಇನ್ನೊಂದು ಜರ ಮುಂದಕ್ಕೋರಿ, ಸಂಸಾರದಾಗ ದೇವ್ರು ಸಿಗೋದಿಲ್ಲ, ಅಕಸ್ಮಾತ್ ಸಿಕ್ಕರೆ ಅವನೊಳಗೆ ಸಂಸಾರ ಉಳಿಯಂಗಿಲ್ಲ. ಮತ್ತೆ ಎಲ್ಲಿ ಹೋಗ್ತದ ಉಳಿಯಂಗಿಲ್ಲ ಅಂದ್ರೆ ಏನ್ರಿ ತಿಳ್ಕೊಂಡ್ರಿ? ಮತ್ತ ನಾನು ನಂದು ನಂಬುದು ಉಳಿಯಂಗಿಲ್ಲ. ಎಲ್ಲಿ ನಾ ಇಲ್ಲ, ಎಲ್ಲಿ ನಂಬುದಿಲ್ಲ, ಎಲ್ಲಿ ನಂದಿಲ್ಲ, ಅದು ಪರಮಾತ್ಮೆ. ಮತ್ತೇನಾರು ತಿಳ್ಕೊಂಡ್ರಿ? ಮತ್ತ ಅದು ಪರಮಾತ್ಮೆ. ಏ ಹ್ಯಾಂಗೆ ಹೇಳ್ತಿ ಮತ್ತೆ? ನಿದ್ದೆ ಮಾಡ ಏನಾರ ಯಾವ ನಿದ್ದೆಗೆ ಹೆಣ್ತದ, ನಿದ್ದೆಗೆ ಮಕ್ಕಳವ, ನಿದ್ದೆಗೆ ಗಂಡದ, ಎಷ್ಟು ಆನಂದದಲ್ಲ ಅಲ್ಲಿ. ನಿದ್ದೆಗೆ ಏನವ ಸ್ವಾಮನ, ಏನಾರ ಯಾವ ಏನಾರ ಯಾವ ನಿದ್ದೆಗ? ಹಿಂಗನ್ರಿ ನೋಡೋಣ, ಭಯಂಕರ ಆನಂದ ನಿದ್ದೆ ಮಾಡ್ದವ, ನಿಮ್ಗೆ ನಿದ್ದೆ ಬೇಕೇ ಇಲ್ಲ? ಹಿಂಗನ್ರಿ ಸುಮ್ಮ, ನನಗೆ ನಿದ್ದೆಗೆ ಭಯಂಕರ ಸಂಕಟ ಐತ ಒಬ್ಬರು ಎಂದಿರೇನು? ಅಂದಿರಿ ಸಂಕಟ ಇರ್ತದ ನಿದ್ದೆಗ? ನಿದ್ದೆಗೆ ಬೆಳಗನ ಮಾತು ಹೇಳಿನಿ ಅಂದ್ರೆ ನಿದ್ದೆನ ಅದು? ನಿದ್ದೆ ಅಂದ್ರೆ ಏನು? ಸತ್ತವ್ರಂಗೆ ಬೀಳ್ಬೇಕು, ಏನು ಗೊತ್ತಿರಬಾರ್ದು. ನಿದ್ದೆಗೆ ಇದ್ದಿರೋ ಇಲ್ಲ? ಇದ್ದಿರಿ. ಇದ್ದಿರತ್ತೆ ಮುಂಜಾನೆ ನಿಮ್ಮ ಸುದ್ದಿ ತಿಳಿದದ ಎಲ್ಲ ಕಡೆ. ನೀವು ಇದ್ದಿಲ್ಲ ಅಂದ್ರೆ ಫೋನ್ ಹೋತಿತ್ತು ಒಂದಕ್ಕೆ ಅದು ಇವ್ರದು.
ನಿದ್ದೆಗಿದ್ದೀರಿ. ಮತ್ತು ನಿದ್ದೆಗಿದ್ರಿ ಏನ್ರಿ ವ್ಯವಹಾರ ನಡೆದದೇನಲ್ಲಿ? ಗಂಡನ ಮಕ್ಕಳ ರೊಕ್ಕರ ರೂಪಾಯರ ಏನು ಮತ್ತು ನೀವು ಇದ್ದೀರೇ ಇಲ್ಲ? ಇದ್ದೀವಿ. ಮ ವ್ಯವಹಾರಕ್ಕೆ ನೋಡಿಲ್ಲ. ಏ ವ್ಯವಹಾರ ನೋಡ್ಲಕ್ಕೆ ಮತ್ತೆ ನಾನು ನನ್ನ ನನ್ನ ಸಮಸ್ತ ಇಂದ್ರಿಯಗಳು ಅಂತಃಕರಣಗಳು ಅವು ಅವಿದ್ಯದೊಳಗೆ ಲಯ ಆಗಿದ್ದು. ಎಲ್ಲಿ ಲಯ ಅಥವಾ ಅಲ್ಲಿ ವ್ಯವಹಾರ ಇಲ್ಲ. ಎಚ್ಚರ ಬತ್ತಲ್ಲ. ಒಂದು ವೇಳೆ ಬಂದಿದ್ದು ನೋಡಿಲ್ಲ, ಹೋಗಿದ್ದು ನೋಡಿಲ್ಲ, ಆನಂದದಿಂದ ಇದ್ದಿನತ್ ಮುಂಜಾನೆ ಹೇಳಿದಲ್ಲ. ಏ ಭಾರಿ ಕಟ್ಟ್ಯಾರಿ ವಿಜಾಪುರ್ಕರವ್ರ ಮನಿ, ಏನ ಏನ ನಿದ್ರಿ, ಆನಂದ ಐತ್ರಿ. ಆನಂದ ಹೇಳಿದಿ, ಬಂದಿದ್ದು ಹೋಗಿದ್ದು ಹೇಳಿಲ್ಲಲ್ಲ ಯಾಕ? ಯಾರು ಹೇಳಿದ್ರಿ ಆನಂದ? ಬಂದಿದ್ದು ಹೋಗಿದ್ದು ನೋಡ್ತಿದ್ದು ಅಂದ್ರೆ ಅಂತಃಕರಣ ಅನ್ಬೇಕು. ಅಂತಃಕರಣಕ್ಕೆ ಮೀರಿ ಹೇಳಕತ್ತೀಯಲ್ಲ, ಅದುವೇ ನಮ್ಮೆಲ್ಲರ ಸ್ವರೂಪ. ನಿದ್ಯಾಗ ಶಾಂಪಲ್ ಅದದು, ಶಾಂಪಲ್ ಶಾಂಪಲ್ ಕೊಟ್ಟನ ಪರಮಾತ್ಮ. ಈ ನಿದ್ದೆ ಆನಂದ ನೋಡಿ ನಿದ್ಯಾಗ ಇದ್ದಂಗ, ನಿದ್ಯಾಗ ನಾವು ನೀವು ರಾತ್ರಿ ಇದ್ದೀವಲ್ಲ ಹಂಗ ಒಮ್ಮೆ ಎದ್ದಾಗಿದ್ದು ಬಿಡ್ರಿ, ಅವತ್ತೇ ಬ್ರಹ್ಮ ಸ್ವರೂಪಿಗಳು. ಅವತ್ತೇ ಎದ್ದೆವಂದ್ರೆ ಬ್ಯಾರೇನೆ, ನಿದ್ಯಾಗ ಬ್ಯಾರೇನೆ. ಇನ್ನು ನಿದ್ಯಾಗ ತಮೋಗುಣ ಪ್ರಧಾನ ಅದು, ಅಲ್ಲಿ ಅವಿದ್ಯೆ ಅದು. ಎದ್ದಾಗ ಅಲ್ಲಿ ತಮೋಗುಣ ಇರಂಗಿಲ್ಲ, ಎದ್ದಾಗ ತಮೋಗುಣ ಇಲ್ಲ. ಎದ್ದಾಗನು ಹಂಗಿದ್ರೆ ಇರ್ಬೇಕು ನೋಡು. ಜಗತ್ತಿದೇನು ಕಾಂತಲ್ಲ, ಇದು ಪ್ರತೀತಿ, ಇದು ನನ್ನ ಬಿಟ್ಟು ಕಡ್ಯಾಕದ. ಹ್ಯಾಂಗ ನನ್ನ ಶರೀರ ನನ್ನ ಬಿಟ್ಟು ಕಡ್ಯಾಕದ, ಹ್ಯಾಂಗ ಮೈಕ್ ನನ್ನ ಬಿಟ್ಟು ಕಡ್ಯಾಕದ, ಹ್ಯಾಂಗ ಈ ಛತ್ತು ನನ್ನ ಬಿಟ್ಟು ಕಡ್ಯಾಕದ, ಹಂಗೆ ಸಮಸ್ತ ಎಲ್ಲ ನನ್ನ ಬಿಟ್ಟು ಕಡ್ಯಾಕದ. ನಾ ಇರೋದೇ ಒಬ್ಬ, ಅವನೇ ನಾನು, ನನಗೆ ಅದರ ಪರಮಾತ್ಮ. ಇಟ್ಟ ನಿಶ್ಚಯ ಜ್ಞಾನ ಒಮ್ಮ ಬುದ್ಧಿ ಒಳಗೆ ಹಚ್ಚೈತಂದ್ರೆ ಅವತ್ತೇ ನಾವೆಲ್ಲರೂ ಸುಖಿಗಳು.